ತಪ್ಪಲ್ಲದು. ಮೇಲೆ ಹೋಗೋಣ, ನೋಡೋಣ ಯಾವ ರೀತಿಯಾಗಿ ತಹಸೀಲ್ದಾರ್ ಕಚೇರಿಯಲ್ಲಿ ಕೆಲಸಗಳಾಗ್ತಾ ಇವೆ.
ಮೇಲೆ ಹೋಗೋಣ.
ಈಗ ಆಲ್ರೆಡಿ ಸಾರ್ವಜನಿಕರ ಒಂದು ಕಂಪ್ಲೇಂಟ್ ಮೇರೆಗೆ, ಸಾರ್ವಜನಿಕರ ಮಾಹಿತಿ ಮೇರೆಗೆ ಒಂದಷ್ಟು ಹೋದ್ಸಲಿನೂ ಮಾಡಿದ್ವಿ. ಒಂದು ತಿಂಗಳಿಂದ ಇವತ್ತು ಕೂಡ ಬಂದಿದ್ದೀವಿ. ಸೋಷಿಯಲ್ ಆಡಿಟ್ ಸಮಯಕ್ಕೆ ಸರಿಯಾಗಿ ಬರ್ತಾ ಇದ್ದಾರೆ ಅಧಿಕಾರಿಗಳು ಅನ್ನೋದ್ರ ಬಗ್ಗೆ ಮತ್ತು ಆಡಳಿತ ವಿಭಾಗ ಇವರ ಖಾಲಿ ಇದೆ.
ಇಲ್ಲಿ ನಿಮ್ದು ID card?
ID card ಹಾಕೊಳ್ಳಿ ಸರ್.
ಪಕ್ಕದಲ್ಲಿ ಶ್ರೀಕಾಂತ್ ಅಂತ ನೋಡಿ ವಿಚಾರಿಸಿ.
ಹಾಂ, ನಮಸ್ಕಾರ ಸರ್.
ನಮಸ್ತೆ.
ನಿಮ್ಮ ಹತ್ರ ಭಾರಿ ಮಾತುಕತೆ ಇದೆ, ನಮಗೆ ಕುಂದುಕೊರತೆಗಳು ತುಂಬ ಇದೆ, ಮಾತಾಡ್ಬೋದಾ?
ಕುಂದುಕೊರತೆಗಳು ತಹಸೀಲ್ದಾರ್ ಹತ್ರ ಮಾತಾಡ್ಬೇಕು, ನನ್ನ ಹತ್ರ ಮಾತಾಡಿದ್ರೆ.
ತಹಸೀಲ್ದಾರ್ ಹತ್ರನ? ಅಲ್ಲ ಇವ್ರೆ, ನೀವು ಶಿರಸ್ದಾರ್ ತಾನೆ?
ಹೌದು, ನಾನು RRT ತಹಸೀಲ್ದಾರ್.
ನಿಮ್ಮ ಸಂಬಂಧಪಟ್ಟು ತಹಸೀಲ್ದಾರ್ ಹತ್ರ ಯಾಕೆ ಮಾತಾಡೋಣ ನಾವು?
ನನಗಂತ ಇದು ಇಬ್ಬರು ತಹಸೀಲ್ದಾರ್.
ಹಾಂ, ನೀವೆಲ್ಲಿಗೆ ಶಿರಸ್ದಾರರು?
ಈಗ ಇದನ್ನು ಪರ್ಮಿಷನ್ ತಗೊಂಡಿದ್ದೀರಾ
ಏನು ಪರ್ಮಿಷನ್ನು?
ಏನ್ ಪರ್ಮಿಷನ್?
ಇದು ಮಾಡೋದಕ್ಕೆ?
ಸುತ್ತೋಲೆ ಇದೆ, ಪರ್ಮಿಷನ್ ತಗೊಬೇಕು ಅಂತ.
ಯಾವ್ದು ತಗೊಳ್ಳಿ. ಹಾ,
ಹಾಂ, ಅಲ್ಲ, ನಿಮ್ಮ ಹತ್ರ ಇದೆಯಾ?
ಅಣ್ಣ ಅಲ್ಲಣ್ಣ, ಈಗ
ಹಾಂ, ಏನಣ್ಣ?
ಅಲ್ಲಲ್ಲ, ನಿಮ್ಮ ಹತ್ರ ಇದೆಯಾ?
ನೀವು ಆಫೀಸ್ ಬಂದು ಕೇಳ್ಬೇಕಾದ್ರೆ ಏನೋ ಬೇಕಲ್ಲಣ್ಣ.
ಹಾಂ, ಅಲ್ಲ ಇವ್ರೆ, ನಾನು ಸಾರ್ವಜನಿಕ, ಒಂದು ನನಗೆ ಕೇಳೋ ಅಧಿಕಾರ ಈ ಪ್ರಜಾಪ್ರಭುತ್ವ ಕೊಟ್ಟಿದೆ.
ಸಾರ್ವಜನಿಕ ಆದ್ರೆ ನೀವು ಸಮಸ್ಯೆ ಇದ್ರೆ ಕೇಳಿ, ಹಂಗ್ ಮಾಡೋದಿಲ್ಲ ಅಂತ.
ಅಲ್ಲ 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 ಅಲ್ಲ, ಇದು ಲೈವ್ ಇವ್ರೆ. ಈಗ ನೀವು CCTV camera ಹಾಕ್ಬಿಟ್ಟು ಅಂತ ಹಾಕಿದಿರಾ? ಇದೇ ವರ್ಕ್ ಆಗ್ತಾ ಇದೆಯಾ? ಅದು
ಹೌದು,
ನಂಗೆ ಗೊತ್ತಾಗ್ಬೇಕಲ್ಲ,
ವರ್ಕ್ ಆಗ್ತಾ ಇದೆಯಾ? ಫೋಟೋ ಸಿಗುತ್ತೆ ನನಗೆ.
ಕೇಳಿ.
ಎಷ್ಟೋ ಕಡೆ ಅಲ್ಲ ಕೇಳಿದೀವಿ, ಸಿಗಲ್ಲ ನಮ್ಗೆ. ನಮ್ಮ ಇದಕ್ಕೆ ನಾವು ಲೈವ್ ಮಾಡ್ಕೊತಾ ಇದೀವಿ.
ಈಗ ನಾನು ಹೇಳಿ
ಇದು ಸಾರ್ವಜನಿಕ. ಒಂದ್ ನಿಮಿಷ ಇವ್ರೆ, ಆದೇಶ, ಕೋರ್ಟ್ ಆದೇಶಗಳಿದೆ, ಇದು
ತಿಳ್ಕೊಂಬೇಕದು. ಹಾ
ಕೋರ್ಟ್ ಆದೇಶ ಇರೋದು ನಿಮ್ಗೆ ಗೊತ್ತಿಲ್ವಾ?
ಸಾರ್ವಜನಿಕ ಇದು.
ಅಧಿಕಾರಿಗಳು ನೀವು,
ಇಲ್ಲಿ ಒಂದ್ ನಿಮಿಷ ಅವ್ರಿಗೆ ಬಿಡಿ.
ಈಗ ಆಯ್ತು ಬಿಡಿ, ಆಯ್ತು,
ಹಾ
ಅಧಿಕಾರಿಗಳು ನಿಮ್ಗೆ ಗೊತ್ತಿಲ್ದೇನೆ ಕೆಲಸ ಮಾಡ್ತಾ ಇದ್ದೀರ ನೀವು.
ಒಂದ್ ನಿಮಿಷ ಇರೋಣ. ಇದು ಇಬ್ರು ತಹಸೀಲ್ದಾರ್ ಇದ್ದೀವಿ, ನಿಮ್ಗೆ ಏನ್
ಹಾ
ಅಲ್ಲ ಅಲ್ಲ,
ಸಮಸ್ಯೆ?
ಇಲ್ಲ ಇಲ್ಲ,
ನಾನು ಆ ವಿಷಯ ಬೇರೆ, ಆ ವಿಷಯ ಬೇರೆ.
ಅದ್ ಕೇಳೋಣ, ಫಸ್ಟ್ ಬಂದಿಲ್ಲ ಅದ್ ಕೇಳ್ರಿ.
ಈ ವಿಷಯಕ್ಕೆ ನಾನು ಕೇಳ್ತಾ ಇದ್ದೀನಿ, ವಿಡಿಯೋ ಮಾಡಿ ವಿಷಯ ನಾನು ಇದು ಕೇಳ್ತಾ ಇದ್ದೀನಿ,
ಏನ್ ಸಮಸ್ಯೆ ಅಂದಲ್ಲ, ಅದ್ ಕೇಳ್ಬೇಕು. ಅವ್ರು ಯಾವುದೇ ತಾನು ಫಸ್ಟ್ ತಾನೆ.
ಬಿಡಿ, ಕೊಟ್ಟೆ.
ಏನ್ ಗೊತ್ತಾಗ್ತದಲ್ಲ.
ನೀವು ನಂಗೆ ಎಲ್ಲಿ ಆಪ್ಷನ್ ಕೊಟ್ರಿ? ಇಲ್ಲಿ ಸಿಸ್ಟರ್ ನೋಡಿ, LND
ನೀವು
ಸುಮ್ ಸುಮ್ಮನೆ ಏನೇನೋ ಮಾತಾಡ್ತೀರ ಸರ್
ಆದ್ರೆ ಹೋಗಿರ್ತಾರೆ, ನಮ್ದು ಒಂದು
ಹಾ
ನೀವು.
ಇರ್ತಾರೆ.
ನೀವ್ ಯಾವ್ದು ಸೇರಿಸ್ತಾರ ನೀವು?
ನಾನು RRT ಸಿಸ್ಟರ್, ನಮ್ದಿದ್ರೆ ಕೇಳಿ ನಾನು ಹೇಳ್ತೀನಿ ಅಂತ ನಾನು ಹೇಳಿದೆ. ಅದನ್ನೇ ಡೈರೆಕ್ಟ್ ಕೇಳ್ಬೋದು
ಅದನ್ನೇ
ಅದೇ
ಆಯ್ತು ಆಯ್ತು,
ನಾನು.
ನೀವು ಬಂದ ತಕ್ಷಣ ಏನ್ ಹೇಳಿ ಅಂದ್ಬಿಟ್ರೆ ಹೆಂಗ್ ಹೇಳಿ?
ಅದಾದ್ರೆ ನೀವು ಅದನ್ನ
ಅಣ್ಣ, ನೀವು ನನ್ನ ಬಗ್ಗೆ ನೀವು
ನೀವು ಕೇಳಿದ್ರಿ ಸರಿ, ನೀವು ಕೇಳಿದ ರೀತಿ ಸರಿ ಇಲ್ಲ.
ಇಲ್ಲಿ ಈಗ ಇವ್ರೆ ಒಂದ್ ನಿಮಿಷ, ಈಗ ಒಂದ್ ತಿಳ್ಕೊಳ್ಳಿ, ಇದು ವಿಡಿಯೋ ಎಲ್ಲ ಕಡೆ ಮಾಡ್ಬೋದು. ಈಗ ಸಾರ್ವಜನಿಕ ಕಚೇರಿಗಳಲ್ಲಿ ಕೋರ್ಟ್ ಆದೇಶಗಳಿದೆ.
ಆಯ್ತು,
ನೀವು ನಿಮ್ಮ ಹತ್ರ
ಅದೇ
ಕೇಳೋದು.
ಅಲ್ಲ, ನಾವೇನು ದ್ವೇಷಕ್ಕೆ ಮಾತಾಡ್ತಾ ಇಲ್ಲ, ನಾವು ದ್ವೇಷಕ್ಕೆ
ಬಂದ ತಕ್ಷಣ ಏನು ಅಂತ ಕೇಳಿದ್ರೆ ಹೆಂಗೆ ಸರ್? ಮಾತಾಡೋದು
ನಿಮ್ಗೆ ಯಾರನ್ನ ಹೇಳಿದ್ರು ದಯವಿಟ್ಟು ಈಗ ಸಾರ್ವಜನಿಕರ ಹತ್ರ ಸೌಜನ್ಯತೆಯಿಂದ ಹೇಳಿ, ನಾನು ಮಾಡಿ ಕೊಟ್ರೆ ಅವ್ರು
ಮಾತಾಡ್ತಾ ಇಲ್ಲ. ಅಲ್ಲಲ್ಲ ಬಿಡಿ, ಆಯ್ತು, ತಿಳ್ಕೊಂಡಿದ್ದೀರಲ್ಲ ಬಿಡಿ, ಆಯ್ತು. ಆಯ್ತು
ಇದು
ಕೇಳಿ ನಿಮ್ಗೆ.
ಇಲ್ಲ ಬಿಡಿ, ಆಯ್ತು.
ಅದು ಬಂದ ತಕ್ಷಣ ಏನು ಅಂತ ಕೇಳಿದ್ರು ಕಷ್ಟಕ್ಕೆ ಬಾದ್ ಕೇಳೋದು ನಾವು.
ಭೂ ಪರಿವರ್ತನೆ
ಭೂ ಪರಿವರ್ತನೆ ಮಾಡಿನಾ? ಸರಿ ಸರಿ, ಆಯ್ತು. ಅದೇ ನೋಡಿ, ನಿಮ್ಮವರೆಲ್ಲ ಎಲ್ಲ ಹಾಕಿದ್ರೆ ತೊಂದರೆ ಇಲ್ಲ. ಮುಂಚೆ ಆಗ್ತಾ ಇರಲಿಲ್ಲ, ID card ಸಿಗ್ತಾ ಇರಲಿಲ್ಲ. ಅದೇನಿದೆ ಸಾರ್ವಜನಿಕರು ಇದು ಒಂದು ಕುಂದುಕೊರತೆಗಳೇನಿದೆ ಸ್ವಲ್ಪ ನಿಭಾಯಿಸಿ ಕ್ಲೀನಾಗಿ ಅಂತ ಎಷ್ಟೋ ಜನ ಇನ್ನು ಯಾರೋ ಇಬ್ರು ಬಂದಿಲ್ಲ ಅನ್ಕೋತೀನಿ.
ಮಾಡ್ಕೊಡಿ.
ಬಂದಿಲ್ಲ ಇಬ್ರು, ಅವ್ರೇನೋ ರಜದಲ್ಲಿದ್ದಾರೆ.
ರಜೆ ಇದ್ದಾರಾ?
ಇಬ್ರು ರಜೆ ಇದ್ದಾರೆ ಸರ್. ಶೈಲಜಾ ಇವರು ಅನಂತ್ ಬಂದು LCC ಕೋರ್ಟ್ಗೆ ಹೋದ್ರು.
ಕೋರ್ಟ್ಗೆ ಹೋಗಿದ್ದಾರೆ.
ಬಟ್ ಅವ್ರ ಹುಡುಗರು ಒಂಥರ ಆವಾಗ್ಲಿಂದನೂ ಅಷ್ಟೇ ನಾನು ನೋಡ್ತಾ ಇದ್ದಾಗಲಿಂದ ಒಂಥರ ಯಾವ ರೀತಿಯಾಗಿ ಬರ್ತಾರೆ ಅಂತ ಅಂದ್ಬಿಟ್ಟು ಕಾಲೇಜ್ ಹುಡುಗರು ಬಂದಂಗೆ ಬರ್ತಾರೆ. ID card ಇರೋದಿಲ್ಲ, ಏನಿಲ್ಲ. ನಾನು ಸರಿ ಸುಮಾರು ನನ್ನ ಹತ್ರ ಲೈವ್ ಬೇರೆನೇ ಇದೆ, ನಾನು ತೋರಿಸ್ತೀನಿ ಬೇಕಾದ್ರೆ.
ಆಯ್ತು ಸರ್.
ID ಕಾರ್ಡ್ಗಳು ಹಾಕೋದಿಲ್ಲ.
ಇಲ್ಲ, ನಮ್ಮಲ್ಲಿ ಕಂಪಲ್ಸರಿ ID ಕಾರ್ಡ್ಗಳು
ಅದು ದಯವಿಟ್ಟು ಅದು ನಿಮ್ಮ ಇದ್ರ ಅಂಡರಲ್ಲೇ ಬರುವಂಥದ್ದು.
ಆಯ್ತು.
ಎಸ್ ಸರ್, ಆಯ್ತು ಸರ್, ಮಾಡಿ.
ಅಷ್ಟೇ.
ಆಮೇಲೆ ನೀವು ಮೀಟಿಂಗ್ ಮಾಡ್ಬೇಕಾದ್ರೆ ಸಾರ್ವಜನಿಕರ ಹತ್ರ
ಈಗ ಅದನ್ನ ಇದು
ಇಲ್ಲ ಇಲ್ಲ,
ಸೌಜನ್ಯತೆಯಿಂದ ನಡ್ಕೊಳ್ಳೋದು.
ಈಗ ನಾವು
ಕಳಿಸಿದ್ದೀನಿ ಇಲ್ಲಿ ಬನ್ನಿ.
ಇಬ್ಬರು ಬಂದಿಲ್ಲ.
ಶೈಲಜಾ ಅವರು
ಅದು ಇದೇ ಗೊತ್ತಿಲ್ಲ ಅವ್ರಿಗೆ. ಫಸ್ಟ್ ಆಫ್ ಆಲ್ ಏನಕ್ಕೆ ವಿಡಿಯೋ ಮಾಡ್ತಾವ್ರೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ.
ಫಸ್ಟ್ ಮಾತಾಡಿದ್ರು
ಫಸ್ಟ್ ಆಫ್ ಆಲ್ ನಾವ್ ಹೇಳ್ಬೇಕು ತಿಳ್ಕೊಂತವ್ರ ಒಬ್ರು ಅಧಿಕಾರಿ.
ಫಸ್ಟ್ ಮಾತಾಡಿದ್ದು ಯಾರು ಮಾತಾಡಿದ್ರು?
ಇವರು ತಹಸೀಲ್ದಾರ್
ರಜಾ
ಅವರು ಸ್ಪೆಷಲ್ ತಹಸೀಲ್ದಾರ್ ಒಬ್ರು ಇದಾದ್ರಲ್ಲ ಅವರು.
ಅದು ಬೀಳಕ್ಕೆ ಲಾಸ್ಟ್ ಪೊಲೀಸ್ ಬೀಳಕ್ಕೆ
ಸ್ಪೆಷಲ್ ತಹಸೀಲ್ದಾರ್ ಬಂದಿದ್ದಾರಾ? ಮತ್ತೆ ನೋಡ್ರಿ, ಅವ್ರಿಗೆ ಸನ್ಮಾನ ಮಾಡೋಣ.
ಸನ್ಮಾನ ಮಾಡೋದು ಸರ್
ನಾಳೆ ಬರೋಣ ಬನ್ನಿ, ನಾಳೆ ಮಾಡೋಣ.
ಆಯ್ತು.
ಇಲ್ಲ ಇವತ್ತೇ ಬಂದ್ರೆ ಇವತ್ತೇ ಮಧ್ಯಾಹ್ನ ಮಾಡೋಣ ಬರ್ತಾರೆ.
ಹಾ, ಇವರು ಒಬ್ರು ಇಲ್ಲಿ ತಹಸೀಲ್ದಾರ್ ಇಬ್ರು ಸಿಕ್ಕಿಲ್ಲ ಸ್ನೇಹಿತರೆ. ತಹಸೀಲ್ದಾರರು ಅಂದ್ರೆ ಇಲ್ಲಿ ತುಂಬಾ ಸಮಸ್ಯೆಗಳಿತ್ತು, ಕಡತಗಳನ್ನ ಸಾಗಿಸೋದು ಮತ್ತೆ ಬೇರೆ ಬೇರೆ ತರದ್ದು. ಈಗಾಗ್ಲೇ ಅದಕ್ಕೆ ಸಂಬಂಧಪಟ್ಟ ವಿಚಾರಕ್ಕೆ ಒಬ್ರು ಇವರು ಅಧಿಕಾರಿ ಕೂಡ ಅಂದ್ರೆ ತಹಸೀಲ್ದಾರ್ ಸ್ವತಃ ಇದಾಗಿದ್ರು. ತಹಸೀಲ್ದಾರ್
ಇಲ್ಲ
ಯಾರು ಸರ್ ನೀವು? ಯಾರು ನೀವು? ನೀವ್ಯಾರಣ್ಣ?
ನಾವು ರೈತರು.
ರೈತರ? ನೀವು ಬನ್ನಿ. ನಿಮ್ ಯಾಕೆ ನೀವು ರೈತರು?
ಅಣ್ಣ ನೀವು
ನೀವ್ಯಾರು? ಗ್ರಾಮ ಸಾಹೇಬರು ಇದೆ ನಿಮ್ದು ಐಡೆಂಟಿ ಕಾರ್ಡ್.
ಐಡೆಂಟಿ ಕಾರ್ಡ್ ಇದೆ.
ಹಾಕ್ಬೇಕು. ಹಾ, ಜೋಬಲ್ಲಿ ಇಟ್ಕೊಂಡ್ರೆ ಹೌದಾ?
ಅವ್ರ ಕಿವಿ ಕೇಳಿಸಲ್ಲ, ಸ್ವಲ್ಪ ಜೋರ ಮಾತಾಡ.
ಹಾ,
ಹಾಕೊಳ್ಳಿ ಹಾಕೊಳ್ಳಿ, ಹಾಕೋಬೇಕು.
ನೋಡಿ, ಇವ್ರಿಗೂ ನಿಮ್ಗೂ ಡಿಫ್ರೆಂಟ್ ಗೊತ್ತಾಗಿಲ್ಲ. ಇವಾಗ ಇವ್ರು ನಾವು ಅಧಿಕಾರಿ ಅಂತ ತಿಳ್ಕೊಂಡಿದ್ವಿ ನಾವು,
ಈಗ ಯಾರು ಅಂತ ಯಾರು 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 ತಿಳ್ಕೋಬೇಕು?
ಈಗ ನಿಮ್ಮ ಅಧಿಕಾರಿ
ಇಲ್ಲ ಅವ್ರನ್ನೂ ಅಧಿಕಾರಿ ತಿಳ್ಕೊಂಡ್ರು. ID ಕಾರ್ಡ್ ಹಾಕೊಂಡು ನಮಗೂ ಗೊತ್ತಾಯ್ತು ಮಾತಾಡ್ಬೋದಲ್ಲ ಅಂತ.
ಯಾರು ಆರಾಮಾಗಿದ್ದೀರಾ? ಯಾರು?
ಜೋರ ಮಾತಾಡೋರು ಕೇಳಿಸಲ್ಲ.
ಅಲ್ಲ, ಬರ್ತಾರೆ, ಇದಾರೆ, ನಾವು ನೋಡಿದೀವಿ.
ಇಲ್ಲ ಹಂಗಲ್ಲ, ಅದನ್ನ ಮಾತೇ ಹೇಳಕ್ ಹೋಗ್ಬೇಡಿ. ಇಲ್ಲೆಲ್ಲ ನಡೀತಾ ಇರೋದೆಲ್ಲ ಗೊತ್ತಿದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ ಯಲಹಂಕದಲ್ಲಿ ಏನ್ ನಡೀತಾ ಇದೆ ಅಂತ.
ಹಾ,
ದಯವಿಟ್ಟು ನೀವು ಅದನ್ನ ಕರ್ತವ್ಯದಲ್ಲಿ ಇದ್ದಾಗ ಮಾಡೋದು ಕಲೀರಿ. ಸುಮ್ಮನೆ ಅದನ್ನ ಇದ್ ಮಾಡಕ್ ಹೋಗ್ಬಾರ್ದು. ಅದೇ ಅದೇ ವಿಷಯ
ನಮಸ್ಕಾರ. ಯಾವುದು
ಸರ್. ನಮಸ್ತೆ.
ಬಂದಿಲ್ವಾ? ಹೇಗೆ ಲೇಟ್ ಆಗಿದೆ ಹೇಗೆ?
ಇವರು
ಆಯ್ತು ಸರ್. ಈಗ ನೀವು ಮೊನ್ನೆ ಇಲ್ಲಿ ಸಸ್ಪೆಂಡ್ ಆದ್ರಲ್ಲ, ಅವರ ಸರ್? ಇದರಿಂದ ಸರ್ ಅಮಾನತಾದ್ರಲ್ಲ,
ಉಪ ತಹಸೀಲ್ದಾರರು, ಸ್ಪೆಷಲ್ ತಹಸೀಲ್ದಾರರು
ಏನು ಸರ್?
ಮುನ್ಷಾ
ಮುನ್ಸಾಮ್ ರೆಡ್ಡಿ. ಮುನ್ಸಾಮ್ ರೆಡ್ಡಿ. ಏನ್ ಕಾರಣ ಸರ್ ಅಂತ ಅಮಾನತಾಗಿದೆ?
ಏನ್ ಕಾರಣಕ್ಕೆ
ಅಪ್ಪು ಕಾಲೋನಿ.
ಏನ್ ಕಾರಣಕ್ಕೆ ಅಲ್ಲ ಅಲ್ಲ, ನಾವು ಕೇಳಿದೆ ಸುಮ್ಮನೆ, ನಾನು ಇದಕ್ಕೆ ಕೇಳಿದೆ.
ಏನು ಬೇಕು ಏನು ಬೇಕು? ಏನು ಬೇಕು?
ಯಾಕೆ ಬೇಕು?
ಕೇಳ್ಬೇಕು ಸರ್, ಕೇಳತ್ತಪ್ಪ.
ಯಾಕೆ ಬೇಕು ಇಲ್ಲಿ, ಯಾಕೆ ಬೇಕು ಅನ್ನೋದು ನೂರಾರು ಇದಿರುತ್ತೆ. ನಾವು ಕೇಳಿದ್ವಿ ನಿಮ್ಗೆ ಏನೋ ಐಡಿಯಾ ಇರ್ಬೋದು ಅಂತ ಅಂದ್ಬಿಟ್ಟು. ಇಲ್ಲಿಂದ ಕಡತಗಳೆಲ್ಲ ಒಂದಿಷ್ಟು ಇದಾಗ್ತಾ ಇದೆ ಅಂತ ಅಂದ್ಬಿಟ್ಟು ಕೂಡ ವರದಿ ಆಗಿತ್ತು.
ಯಾರು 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 ಹೇಳಿದ್ರು ನಿಮಗೆ?
ವರದಿ ಆಗಿದೆ, ರೇಟ್ ಟಿವಿಯಲ್ಲಿ ವರದಿ ಆಗಿದೆ. ಯಾರು ಹೇಳಿದ್ರು ಅಂದ್ರೆ ಟಿವಿ ಚಾನೆಲ್ ವರದಿ ಆಗಿದೆ.
ಅಲ್ಲ,
ಅವ್ರು ನೋಡಿಲ್ಲ ಬಿಡಿ, ಅವ್ರಿಗೆ ಗೊತ್ತಿಲ್ಲ ಅದೆಲ್ಲ.
ಅಲ್ಲ ಇರ್ಲಿ, ಕಡತಗಳು ಈಗ ಆಲ್ರೆಡಿ ನಮ್ಗೆ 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 ನಾವು ನೋಡಿದೀವಿ ಸ್ವತಃ.
ಕಡತಗಳು ಏನಾಗಿದೆ ಅಂತ.
ಆದ್ರೆ ನಾವು ಲೈವ್ ಮಾಡೋಕ್ಕೂ ಇನ್ನೊಂದಕ್ಕೆ ಆಗಿಲ್ಲ. ಇಲ್ಲಿಂದ ಕಡತಗಳು ಬೆಳಿಗ್ಗೆ ಸಮಯ ಒಂದು ಸಮಯಕ್ಕೆ ಅಂದ್ರೆ 10 ಗಂಟೆ ಒಳಗಡೆ, ಸಂಜೆ 6 ಗಂಟೆ ಮೇಲೆ ಬೇರೆ ಹೊರಗಡೆ ಅದೇ ಅದೇ ತಗೊಂಡು ಹೋಗ್ತಾ ಇದ್ದಿದ್ದು, ತಗೊಂಡು ಹೋಗುವಂಥದ್ದು.
ಬಾಬುನು ಮತ್ತೆ ಮೇಡಮ್ ಅವರಿಬ್ರು ಹಿಡಿದಿದ್ರಲ್ಲಿ ಗೇಟಲ್ಲಿ ನೋಡು.
ಅದಾದ್ಮೇಲೆ ಇದು ಒಂದು ಮಾಧ್ಯಮದಲ್ಲಿ ವರದಿ ಕೂಡ ಆಗಿದೆ, ಯಲಹಂಕದಲ್ಲಿ ಈ ತರ ಕಡತಗಳು ಇದಾಗ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ. ಅದು ನಿಮ್ ಗಮನಕ್ಕೆ ಬಂದಿಲ್ಲ.
ನನಗೆ ಗೊತ್ತಿಲ್ಲ ಯಾವಾಗ ಆಗಿರೋದು, ಯಾವಾಗ ನಮ್ಗೆ ಯಾವ ಗೊತ್ತಾಗಿಲ್ವೇ?
ಈಗ ಒಂದ್ ತಿಂಗಳಿಂದ ಈ ಕಡೆಗೆ ಆಗಿರುವಂಥದ್ದು, ಒಂದ್ ತಿಂಗಳು 2 ತಿಂಗಳಿಂದ.
ಯಾವ್ದಿಲ್ವೇ?
ಹೌದಾ?
ಮತ್ತೆ ಸಸ್ಪೆಂಡ್ ಏನಕ್ಕಾದ್ರು ಸರ್ ಅವರು?
ಅವ್ರು ಸಸ್ಪೆಂಡ್ ಆಗಿದ್ದು ಬೇರೆ ವಿಚಾರ
ಸಸ್ಪೆಂಡ್ ಏನಕ್ಕಾದ್ರು ಮತ್ತೆ ವಿಷಯ ಇರ್ಬೇಕಲ್ಲ, ಆ ವಿಷಯ ಸ್ವಲ್ಪ ನಮಗೊಂದು ಸ್ವಲ್ಪ ಹೇಳಿ, ನಾವು ಅದ್ರ ಬಗ್ಗೆನೇ ಅಂತ ನಾವು ತಿಳ್ಕೊಂಡಿರ್ತೀವಿ.
ಅವರು ಸಸ್ಪೆಂಡ್ ಆಗಿದ್ದಕ್ಕೂ ಅದಕ್ಕೆ ಸಂಬಂಧ ಇಲ್ಲ, ಸಂಬಂಧ ಇಲ್ಲ ಅದಕ್ಕೂ ಇದಕ್ಕೂ.
ಅಲ್ಲ ಅಲ್ಲ,
ಇಲ್ಲಿ.
ನಿಮ್ಗೆ ತೋರಿಸಿ ಯಾವ್ದು ಯಾವಾಗ
ಆಯ್ತು, ಈಗ ಅದನ್ನ ನಿಮ್ಗೆ ನಾನು ಇದ್ ಮಾಡಿ ನಿಮ್ಗೆ ತಿಳಿಸ್ತೀನಿ, ಅದು ನಿಮ್ಗೆ ಕಳ್ಸ್ಕೊಡ್ತೀವಿ.
ತಿಳಿಸ್ತೀವಿ, ಅದು ಮಾಡಿ
ದಯವಿಟ್ಟು ಅದ್ರ ಬಗ್ಗೆ ಒಂದ್ ಸ್ವಲ್ಪ ಇದ್ ಮಾಡಿ. ಆಲ್ರೆಡಿ ನಿಮ್ಗೆ ಗೊತ್ತಿಲ್ಲ ಏನಿರಲ್ಲ, ಈಗ ನಿಮ್ಮ ಆಫೀಸ್ ನಿಮ್ ಕಚೇರಿ ಆಗಿರೋದು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅದೊಂಥರ ಇದೊಂಥರ ಇದದು.
ಗೊತ್ತಿಲ್ಲ, ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಓಕೆ ಆಯ್ತು,
ಮಾಧ್ಯಮ ಬರ್ತದೆ, ಇಡೀ ಜನಗಳು ಮಾತಾಡ್ಕೊತಾ ಇದಾರೆ, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು.
ಯಾವ್ದು ತಿಳಿಸಿ ನೋಡೋಣ.
ಹಾ ಆಯ್ತು, ತಿಳಿಸ್ತೀವಿ, ತೊಂದರೆ ಇಲ್ಲ ಸರಿ.
ಒಟ್ಟಾರೆ ನಿಮ್ಗೆ ಗೊತ್ತಿಲ್ಲ ಅದು. ಆಯ್ತು.
ಆದಿಲ್ ಶಾ ಅವರು ಇನ್ನೂ ಟೈಮ್ ಆಗಿದೆ, ಬಂದಿಲ್ಲ. ಯಾಕೆ ಏನು ಅಂತ ಗೊತ್ತಿಲ್ಲ.
ಅವರು ಬಂದಿಲ್ವಾ ಅವರು
ಯಾರು ಇಲ್ಲ, ಈ ಕಡೆ ಇಲ್ಲ.
ಅಲ್ಲಿ ಅಲ್ಲಿ
ಹಾಂ,
ಅವ್ರು ಆದಿಲ್ ಶಾ ಬಂದಿಲ್ಲ.
ರೆಕಾರ್ಡ್ ರೂಮ್ ಇರ್ತಾರೆ.
ಆದೇಶ ರೆಕಾರ್ಡ್ ರೂಮ್ ಇದ್ದಾರಾ?
ಸರ್, ನೋಡಿಲ್ಲ, ಬಂದಿರ್ಬೋದು ನೋಡಿ ರೆಕಾರ್ಡ್.
ಏನು ದುರ್ಯೋಧನ ಮಾಡ್ತಿದ್ದೆ ಉಪಾಧ್ಯಕ್ಷರು
ಬರ್ಲಿ, ತೋರ್ಸೋಣ ಬನ್ನಿ.
ನೋಡಿ ಶೌಚಾಲಯ, ಪುರುಷ ಶೌಚಾಲಯನೂ ಕೂಡ
ಅವ್ರಿಗೆ ಗೊತ್ತೇ ಇಲ್ಲ.
ಶೌಚಾಲಯಗಳೆಲ್ಲ ಬಾಗಿಲು ಮುಚ್ಚಿದಾವೆ.
ಇಷ್ಟೊತ್ತಾಗಿದೆ, ಬಟ್ ಯಾವುದೇ ರೀತಿಯಲ್ಲಿ ಓಪನ್ ಇಲ್ಲ. ಬೀಗ ಹಾಕಿದ್ದಾರೆ. ಇದು ಒಂದು ಜನ ಎಲ್ಲಿ ಬರೋಕೆ ನೋಡಿ.
ಎಲ್ಲ ಬೀಗ ಹಾಕಿದ್ದಾರೆ ನೋಡಿ. ಹಾ ಹಾ ಜನ ಎಲ್ಲಿ ಹೋಗ್ಬೇಕು?
ಇಲ್ಲ ಇಲ್ಲ
ಗೊತ್ತು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ.
ಮನೆ ದೂರ ಐತೆ ಸರ್, ಮನೆ ದೂರ ಐತೆ ಅಲ್ಲಿ ಚಾಮರಾಜಪೇಟೆಗೆಲ್ಲ ಇರೋದು, ಅವ್ರು ಇರೋದು ಇಲ್ಲಿ.
ಅಲ್ಲ, ಎಲ್ಲನೇ ಇರ್ಲಿ, ಇಲ್ಲೇ ಕೆಲಸ ಮಾಡ್ತಾರಲ್ಲ, ಅವ್ರಿಗೆ ಗೊತ್ತೇ ಇಲ್ಲ, ವಿಷಯನೇ
ಹೆಂಗ್ ಗೊತ್ತಾಗುತ್ತೆ?
ಹಾ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ
ಗೊತ್ತಿಲ್ಲ
ಹೆಂಗ್ ಗೊತ್ತಾಗುತ್ತೆ?
ಸಿರೇಶ್ದಾರ್ ಹತ್ರ ಮಾತಾಡ್ಬೇಕಾರೆ.
ಅವ್ರಿಗೆ. ಎಂತ ಅಧಿಕಾರಿ ಕೆಲಸ ಮಾಡ್ತಾರ,
ಹಾ, ಸಿರೇಶ್ದಾರ್ ಮೇಡಮ್ ನಮಸ್ಕಾರ.
ಶಿರಸ್ತಿದಾರರು ಇವ್ರೆ.
ಏನ್ ಮೇಡಮ್, ನೀವು ಯಾವಾಗ ಬಂದಾಗೂ ನೀವು ಇದನ್ನ ಹಾಕೇ ಇರೋದಿಲ್ಲ, ನೀವೇನದು ID card
identity card ಐತೆ.
ಐಡಿ ಕಾರ್ಡ್ ಹಾಕ್ಬೇಕು
ಯಾಕೆ? ಅದೇ ನೋಡಿದ್ದೀರಿ ಮೇಡಮ್, ನಿಮ್ದು ಹಾಕೊಳ್ಳಿ.
ಮೇಡಮ್,
ಯಾವಾಗ ಬಂದು ಸಾರ್ವಜನಿಕರು ಬಂದು ನಿಮ್ಮ ಹತ್ರ ಹೇಳಿ ಹಾಕ್ಸ್ಬೇಕು ಅಂತಂದ್ರೆ
ಹಾಕೊಳ್ಳಿ ಮೇಡಮ್. ಬಂದಾಗೆಲ್ಲ ಹೇಳ್ತೇನೆ ನಾನು ಕೂಡ ಹೇಳಿ ಸಾಕಾಗ್ಬಿಡ್ತದೆ ಮೇಡಮ್.
ಯಾಕಂದ್ರೆ
ಇಲ್ಲ ಮೇಡಮ್, ಲೋಡ್ ಕಳಿಸ್ತೀನಿ ಕಳಿಸ್ತೀನಿ ಅಂತ ಲೋಡೇ ಕಳಿಸಿಲ್ಲ.
ಇವತ್ತಿನ ನೀವು
ಪಂಚ್ ಮಾತ್ರ 300 ಜನಕ್ಕೆ ಮಾಡಿಸ್ಬಿಟ್ಟಿದ್ದಾರೆ.
ಅಲ್ಲಲ್ಲ, ಇಲ್ಲಿ ಈಗ ಇಲ್ಲಿ ಆಫೀಸ್ ಬಂದು ಎಷ್ಟು ದಿವಸ?
ಇನ್ನು 3 ದಿನ ಕಳೆದ್ರೆ ರೇಷನ್ನೇ ಇಲ್ಲ ಅಂದ್ರೆ ಅದು ಅಕ್ಕಿ ಎಲ್ಲ ಹೋಯ್ತು ಮೇಡಮ್.
ಆಮೇಲೆ ಈಗ ಪಂಚಿಂಗ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ,
ಹಾ
ಈಗ
ತಮ್ಮ ತಗೊಂಡ್ಬಿಟ್ಟಿದ್ದಾರೆ, ಏನು ಅಕ್ಕಿ ವಿತರಣೆ ಮಾಡೋರು.
ಮೇಡಮ್, ನೀವು ಐಡಿ ಕಾರ್ಡ್ ಹಾಕೊಳ್ಳಿ. ನೀವು ಫುಡ್ ಇನ್ಸ್ಪೆಕ್ಟ್ರಾ ತಹಸೀಲ್ದಾರ? ನೀವು ಇನ್ಸ್ಪೆಕ್ಟ್ರಾ? ಹಾ ಮೇಡಮ್, ಇಡೀ ಯಲಹಂಕ ಒಟ್ಟಾರೆ ಈ ನಾರ್ತ್ ಅಲ್ಲಿ ತುಂಬಾ ಸಮಸ್ಯೆಗಳಿದೆ.
ಇದು ಆಧಾರ್ ಕೊಡಮ್ಮ ನಾಲ್ಕು.
ಒಂದ್ ದಿನಕ್ಕೆ ನೂರಾರು ಅಂದ್ರೆ ನೂರಾರು ಜನ ಅಲ್ಲ, ಸಾವಿರಾರು ಜನದಷ್ಟು, ನಿಜವಾಗ್ಲೂ ಒಂದ್ 200-300 ಜನ ಒಂದ್ ಕಡೆ ಕ್ಯೂ ನಿಂತಿರ್ತಾರೆ, ಉದ್ದಕ್ಕೆ ಒಂದ್ ದಿನ ಎಲ್ಲ ಕ್ಯೂ ನಿಂತಿರ್ತಾರೆ. ಏನ್ ಕ್ರಮ ತಗೋತಾರೆ ಅದ್ರ ಮೇಲೆ? ಯಾಕೆ ನೀವೇನು ಅದನ್ನ ತಗೋತಾ ಇಲ್ಲ ಅದ್ರ ಮೇಲೆ ಕ್ರಮ?
ಹಾ, ಅದು ಏನ್ ಗೊತ್ತಾ, ಅಲ್ಲ,
ಮತ್ತೆ ಇನ್ನೊಂದು, ಅಕ್ಕಿ ಕಮ್ಮಿ ಕೊಡುವಂಥದ್ದು, ಹಣ ಇಸ್ಕೊಳ್ಳುವಂಥದ್ದು, ಇದರದೆಲ್ಲ ಇನ್ನೂ
ಅಕ್ಕಿ ಕಡಿಮೆ ಕೊಡ್ತಿರೋದು ಯಾವ್ದು ಕಂಪ್ಲೇಂಟ್ ಇಲ್ವಲ್ಲ ನಮ್ಮ ಹತ್ರ.
ಇಲ್ಲ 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 ಕಂಪ್ಲೇಂಟ್ಸ್ ಇದೆ. ನಿಮ್ಮ ನಿಮ್ಮ ನಿಮ್ ತನಕ ರೀಚ್ ಆಗಿಲ್ವೋ ಅಥವಾ ನೀವು ಸರಿಯಾಗಿ ಫೋನ್ ಎತ್ತದೇ ಇರೋ ಕಾರಣಕ್ಕೆ ಇದೆ.
ಅಲ್ಲ, ನಾ ಯಾವ್ದು ಫೋನ್ ಎತ್ತದಂಗಿರೋದೇ ಇಲ್ಲ.
ಏನೇ ಯಾರು ಮಾಡಿದ್ದು ನಮ್ಮವರು?
ಆಯಿತು ಸರ್, ಇವಾಗ ಸ್ವಲ್ಪ ಪ್ರೂಫ್ ಕೊಡ್ತೀನಿ, ಅದಕ್ಕೆ ಏನು ಕ್ರಮ ತಗೊಂತಾರೆ ಹೇಳಿ.
ಅಲ್ಲಲ್ಲ, ತಗೊಳ್ಳೇಬೇಕು ಅವರು.
ಕೊಡಿ ಕೊಡಿ ಕೊಡಿ, ಅಕ್ಕಿ ಕಡಿಮೆ
ಮೇಡಮ್
ನೀವು
ಕೊಟ್ಟಿರೋದು.
ಈಗ
ಅಕ್ಕಿ ಅಲ್ಲ, ದುಡ್ಡು ಹಣ ತಗೊಂತಿರೋದು 150 200 ರೂಪಾಯಿ ತನಕ ಕಸ್ಟಮರೇ ಮಾತಾಡ್ತಿರೋದು.
ರಾಜನಗುಂಟೆ ವ್ಯಾಪ್ತಿಯಲ್ಲಿ ಅಲ್ಲ, ಒಟ್ಟಾರೆ ಅವು ಆಗಿರುವಂಥದ್ದು ರಾಜನಗುಂಟೆ ವ್ಯಾಪ್ತಿಯಲ್ಲಿ ನಿನ್ನೆ ನಾನು ಲೈವ್ ಮಾಡಿದ್, ಮೊನ್ನೆ ನಾನು ಲೈವ್ ಮಾಡಿದ್ದೀನಿ.
ಒಬ್ಬೊಬ್ರು ಮಾತಾಡಿ ಯಾರಾದ್ರು.
ಏನು 2773 ಅಂದ್ರೆ ಏನು ವಿತರಕರ ಗ್ರಾಹಕರ ಸಂಖ್ಯೆ ಅದು.
ಸಂಖ್ಯೆ
ಆದ್ರೆ ಅಲ್ಲಿ ಏನಾಗ್ಬಿಟ್ಟಿದ್ರೆ ಚೀಲಕ್ಕೆ 30 ರೂಪಾಯಿ, ಒಂದು ಕಾರ್ಡ್ಗೆ 30 ರೂಪಾಯಿನ ದುಡ್ಡನ್ನ ತಗೊಂಡಿದ್ದಾರೆ. ಆಮೇಲೆ ಎರಡನೇದು ಆಲ್ರೆಡಿ ತಮ್ ತಗೊಂಡಿದ್ದಾರೆ, ಈಗ ಅಕ್ಕಿ ಮುಗ್ದೋಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ತಮ್ ಕೊಟ್ಟವ್ರ ಅಲ್ಲ, ಈಗ ತಮ್ ಕೊಟ್ಟವ್ರ ಕತೆ ಯಾವ ರೀತಿಯಾಗಿ ಅವ್ರಿಗೆ ಅಕ್ಕಿ ಅಕಸ್ಮಾತ್ ಒಂದ್ ವೇಳೆ ಬರ್ಲಿಲ್ಲ ಅಂದ್ರೆ ಹಂಗಾದ್ರೆ ಅಕ್ಕಿ ತಗೊಂಡವ್ರೆ ಅಂದ್ಬಿಟ್ಟು ಆ ಅಕ್ಕಿನ ಅವ್ರು ಬಳಸ್ಕೊಬೋದಾ?
ಅಲ್ಲ, ಅದು ದಾಖಲಾತಿ ಇದ್ರೆ ಕೊಡಿ, ಕ್ರಮ ತಗೊಳ್ತೀವಿ.
ಇದು ಯಾಕೆ
ಇಲ್ಲ ಇಲ್ಲ, ಆ ತರ ಇಲ್ಲ ಸರ್.
ಮೇಡಮ್,
ಮ್ಯಾಮ್?
ಸ್ಟಾಕ್ ಇದ್ರೆ ಮಾತ್ರ ಬಯೋ ತಗೋಬೇಕು.
ನೋಡಿ, ನನ್ನ ಮೊಬೈಲ್ ಅಲ್ಲಿದೆ, ನಾನು ಆಲ್ರೆಡಿ ಲೈವ್ ಮಾಡಿದ್ದೀನಿ. ಯಾಕಂದ್ರೆ ಸುಮ್ಮನೆ ನಾವು KRS ಪಾರ್ಟಿಯವ್ರು ಯಾರ ಮೇಲೆ ಮುಖ ಮೇಲೆ ನಾವು ಏನೋ ಇದು ಮಾಡೋದಿಲ್ಲ, ಕಂಪ್ಲೇಂಟ್ ಮಾಡೋದಿಲ್ಲ, ಸಾಕ್ಷಿ ಆಧಾರಗಳನ್ನ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಈಗ ಒಂದು ಅವ್ರಿಗೆ ಒಂದು ಸಾರ್ವಜನಿಕ ನೋಡ್ತಾ ಇದಾರೆ ಮೇಡಮ್, ಒಂದಿಷ್ಟು ನಮ್ಗೆ ಇದು ಕೊಟ್ಬಿಡಿ. ಈಗ ಪ್ರತಿಯೊಂದು ಇದು ಎಷ್ಟು ದಿನ ತೆಗ್ದಿರ್ಬೇಕು ನ್ಯಾಯಬೆಲೆ ಅಂಗಡಿ
ಸ್ಟಾಕ್ ಇರೋವರೆಗೂ ತೆಗಿಬೇಕು ಸರ್. ಸ್ಟಾಕ್ ಬಂದಾಗ್ಲಿಂದ ಸ್ಟಾಕ್ ಇರೋವರೆಗೂ ತೆಗಿಬೇಕು.
ಅಷ್ಟೇ. ಈಗ ಸ್ಟಾಕ್ ಬಂದಾಗಿಂದ ಅಂತಂದ್ರೆ ಜನ ಏನಾಗುತ್ತೆ? ಮತ್ತೆ ಇನ್ನೊಂದು ಆಯ್ತು, ಅದೊಂದಿರ್ಲಿ, ನಾನು ಬರೀ ಪ್ರಶ್ನೆ ಕೇಳ್ತಾ ಹೋಗ್ತೀನಿ, ನೀವು ಉತ್ತರ ಹೇಳ್ತಾ ಹೋಗಿ. ಈಗ ಒಂದು ಸ್ಟಾಕ್ ಬಂದಾಗಿಂದ ಸ್ಟಾಕ್ ಖಾಲಿ ಆಗೋ ತನಕ ಓಪನ್ ಇರ್ಬೇಕು, ಅದಾದ್ಮೇಲೆ ಓಪನ್ ಇರ್ಬೇಕು ಇರಬಾರ್ದು ಅಂತ ಏನಿಲ್ಲ.
ಟೈಮಿಂಗ್ಸ್
ಅಲ್ಲ, ಸ್ಟಾಕ್ ಇಲ್ದಲೇ ಇದ್ದಾಗ ಓಪನ್ ಅಲ್ವಾ,
ಸುಮ್ನೆ ಕೂತ್ಕೊಳ್ಳೋದೇನಕ್ಕೆ ಅಂತ ನೀವ್ ಹೇಳ್ತೀರಾ. ಹಾ, ಈಗ ಒಟ್ಟು ಸ್ಟಾಕ್ ಇರೋ ಇದ್ದ ಬಂದಾಗಿಂದ ಇರೋ ತನಕ ಆಗೋವರೆಗೂ ಇರ್ಲೇಬೇಕು ಒಂದು.
ಖಾಲಿ ಆಗೋವರೆಗೂ 100% ಇರಲೇಬೇಕು.
ಈಗ ಖಾಲಿ ಆಯ್ತು, ಇನ್ನೊಂದಿಷ್ಟು ಜನ ಯಾರೋ ತಗೊಳ್ಳೋರು ಇದ್ದಾರೆ ಅಲ್ಲಿ, ಆ ಭಾಗದಲ್ಲಿ ಎಷ್ಟೋ ಜನಕ್ಕೆ ಸಿಕ್ಕಿರಲ್ಲ, ಆಗೇನ್ ಮಾಡ್ಬೇಕು?
ಅರ್ಧ ಜನ ಕೊಟ್ಟಿಲ್ಲ ಸರ್.
ಅಡಿಷನಲ್ ಅಲಾಟ್ಮೆಂಟ್ ತಗೋಬೇಕು ಸರ್.
ಹಾ
ಅಡಿಷನಲ್ ಅಲಾಟ್ಮೆಂಟ್ಗೆ ಅವರು ಒಂದು ನಿಮಿಷ.
ಹಾ
ಹಲೋ,
ಹೇಳಿ ಮೇಡಮ್.
ಅಡಿಷನಲ್ ಅಲಾಟ್ಮೆಂಟ್ಗೆ ರಿಕ್ವೈರ್ಮೆಂಟ್ ಕೊಡಬೇಕು, ಓಕೆನಾ?
ಹ್ಮ್ ಹ್ಮ್
ಕಾರ್ಡ್ ನಂಬರ್ ಬರ್ಕೊಂಡು ಯೂನಿಟ್ ನಂಬರ್ ಬರ್ಕೊಂಡು ರಿಕ್ವೈರ್ಮೆಂಟ್ ಕೊಡಬೇಕು.
ಹ್ಮ್
ಈಗ ನಮ್ಗೆ ಈ ತಿಂಗಳು ಏನಾಗುತ್ತೆ ಅಂದರೆ,
ಹ್ಮ್
ಹಲೋ ಹಲೋ ಹೇಳಿ.
ಹ್ಮ್ ಹ್ಮ್ ಈಗ ಇನ್ನೂ ಹೇಳಿದ್ನಲ್ಲ, ಪ್ರೆಸೆಂಟ್ ಅಧ್ಯಕ್ಷರಿಗೆ ಇನ್ನೂ ಹೇಳಿದ್ನಲ್ಲ, ಅವರು ಫೋನ್ ಮಾಡಿದ್ರಲ್ಲ, ನಂಜಪ್ಪ ಅನ್ನೋರು ಫೋನ್ ಮಾಡಿದ್ರಲ್ಲ, ಸ್ಟಾಕ್ ಬರಬೇಕು, FCI ನಿಂದ ಬರ್ತಿದಂಗೆ ಸ್ಟಾಕ್ ಕಳಿಸ್ತೀನಿ ಅಂತ ಹೇಳಿದ್ದೀನಲ್ಲ
ಏ ಪುಟ್ಟಣ್ಣವ್ರೆ, ಏನು ರೇಷನ್ ಕತೆ ಏನಾಯ್ತು? ರೇಷನ್ ಏನಾಯ್ತಪ್ಪ?
ಸರ್. ಈಗ ಈ ಮಾರ್ಚ್ ತಿಂಗಳಲ್ಲಿ ಏನಾಗ್ತಿದೆ ಹೇಳಿ? ಒಂದೇ ತಿಂಗಳಲ್ಲಿ 3 ತಿಂಗಳು ಕೆಲಸ ಮಾಡ್ತಿದ್ದಾರೆ.
ಎಲ್ಲರಿಗೂ ಕೊಟ್ಟವ್ರ ಇನ್ನೂ ಇಲ್ಲ?
FCI ನಿಂದ ಸ್ಟಾಕ್ ಬರ್ಬೇಕಲ್ವಾ?
ಹೌದಾ?
ಎಣ್ಣೆ ಬಂದು ಕಳಿಸ್ತೀನಿ ಅಂತ
ಎಲ್ಲಾರು ಒಟ್ಟಿಗೆ ಕೊಡಕ್ಕಾಗತ್ತಾ?
ಎಷ್ಟು ದುಡ್ಡು ಇಸ್ಕೊಂತ ಇದ್ರು?
ಈಗ
ಅಲ್ಲ ಸರಿ ರೀ, ಈಗ 15 ಕೆಜಿ ಹಂಗೆ ಒಂದೇ ಸೊಸೈಟಿ ಕೊಡೋದಕ್ಕೆ ಸ್ಟಾಕ್ ಮಾಡ್ಕೊಳಕ್ಕೆ ಜಾಗ ಇಲ್ಲ. ಸ್ಟಾಕ್ ಬಂದಂಗೆ ಬಂದಂಗೆ ಫಸ್ಟ್ ಫೆಬ್ರವರಿ ಕ್ಲಿಯರ್ ಮಾಡಿದ್ವಿ, NFSA ಕ್ಲಿಯರ್ ಮಾಡಿದ್ವಿ.
ಅಲ್ಲಿ 3 ದಿವಸ ಬರ್ತಾರೆ ಇನ್ನು.
ಮಾರ್ಚ್ ಇಂದು ಅಲಾಟ್ಮೆಂಟ್
ಆ ನಂಬರ್ ಗೊತ್ತಿದ್ರೆ
8 ರೂಪಾಯಿ.
FCI ನಿಂದ ಲಿಫ್ಟ್ ಆಗ್ತಾ ಇದೆ.
ಮಾಡಿ, ನಾನು ಫೋನ್ ಮಾಡ್ತೀನಿ.
FCI ನಿಂದ ಲಿಫ್ಟ್ ಆದಂಗೆ ಬಂದಂಗೆ ಬಂದಂಗೆ ರೇಷನ್ ಕೊಡ್ತೀವಿ.
ನಿಮಗೆ ಫೋನ್ ಮಾಡಿ ನೀವೇ ಮಾಡಿ ಅಂತ ಹೇಳಿದ್ರಲ್ಲ.
ಇಲ್ಲ, ನಂಬರ್ ಗೊತ್ತಿದ್ರೆ ಮಾಡ್ಕೊಳ್ಳಿ, ನನಗೆ ಗೊತ್ತಿಲ್ಲ.
ಅಲ್ಲ ಹೇಳಿದ್ವಲ್ಲ ಎಲ್ಲಾರ್ಗು ನಿಮ್ಮ
ಹೋಗಿ ನಿಮ್ಮ ಮಾತಿಗೆ ಕೂಡ
ಏನವ್ರ ಹೆಸರು?
ಸರ್, ನಿಮ್ ಅಲ್ಲ ನಿಮ್ಮೊಬ್ರದೇ ಸೊಸೈಟಿದಲ್ಲ ಸಮಸ್ಯೆ ಇದು.
ಇವಾಗ ಮಾಡ್ರೆ ಅಲ್ಲಿ ಬೇರೆ ಅಲ್ಲಿ ನಮ್ಮೂರೆಲ್ಲ ಚೆನ್ನಾಗಿ ಮಾಡ್ತಾರೆ.
ಸ್ಟಾಕ್
ಬೇರೆ.
ಯಾವುದು ನಿಮ್ಮ ಒಡೆಯರಲ್ಲಿರೋದಾ?
ಅಲ್ಲ, ಇರ್ಲಿ.
ಒಡೆಯರಲ್ಲಿ ಇಸ್ಕೊಂತವ್ರೆ.
ಹೇಳು ಸರ್, ಜನಗಳಿಗೆ ತಿಳಿಸಿ ಹೇಳಬೇಕು, ಜನಗಳಿಗೆ ತಿಳಿಸಿ ಹೇಳಬೇಕು.
ಹಾಂ, ಮತ್ತೆ ಒಡೆಯರಲ್ಲಿ ಬೇರೆ ಕಡೆ ಯಾರು ಕೊಡ್ತಾರೆ?
ನೋಡಿ, ಸ್ಟಾಕ್ ಬಂದಂಗೆ ಬಂದಂಗೆ ಸ್ಟಾಕ್ ಕಳಿಸ್ತಾ ಇದ್ದೀವಿ. ಸ್ಟಾಕ್ FCI ನಿಂದಲೇ ಬರ್ಲಿಲ್ಲ ಅಂದ್ರೆ ನಾನ್ ತಾನೇ ಏನ್ ಮಾಡಕ್ಕಾಗತ್ತೆ ಸರ್, ಅಲ್ವಾ? ಈಗ ಒಬ್ರಿಗೆ 5 ಕೆಜಿ ಬರೋರ್ಗೆ 15 ಕೆಜಿ ಅಕ್ಕಿ
ಕೆಲಸ ಮಾಡಿ, ಎಂಡ್ ಮಾಡಿ. ಫಸ್ಟ್ ಇಂದ ಕೇಳೋಣ.
ಎಷ್ಟು?
ಬರ್ತಾ ಇದೆ.
ಫಸ್ಟ್ ಇಂದ ಇದನ್ನ ಮಾತ್ರ ಮಾಡಿ.
15 ಕೆಜಿ ಅಕ್ಕಿ.
ಈಗ ಆಯ್ತಾ ಈಗ?